ಆತ್ಮೀಯರೇ ಇವತ್ತು ಏನು ಆ ನಾವೆಲ್ಲ ಮರೆಯದಾಗದಂತಹ ದಿನ ಇವತ್ತಿಗೆ ಅಪ್ಪು ಅವರು ಕಾಲಾಗಿ ನಾಲ್ಕು ವರ್ಷ ಕಳೆದಿದೆ ಅವರ ಹಾಕಿಕೊಟ್ಟಂತಹ ಒಳ್ಳೆ ದಾರಿನಲ್ಲಿ ಪ್ರತಿಯೊಬ್ಬ ಯುವ ಜನತೆ ನಡೀತಾ ಇದ್ದಾರೆ ಅನ್ನೋದಕ್ಕೆ ಒಂದು ಲೈವ್ ಎಕ್ಸಾಂಪಲ್ ಅಂದ್ರೆ ಅಪ್ಪು ಅವರು ಸೊ ಒಬ್ಬ ಮನುಷ್ಯ ಹುಟ್ಟಿದಾಗ ಮತ್ತೆ ಬೆಳಿಬೇಕಾದ್ರೆ ಏನು ಸಾಧನೆ ಮಾಡಿದ್ದಾನೆ ಅನ್ನೋದ್ಕಿನ್ನ ಅವನು ಸತ್ ಮೇಲೆ ಅವನ ಹೆಸರಲ್ಲಿ ಏನು ಸಾಧನೆ ಆಗುತ್ತೆ ಅನ್ನೋದಕ್ಕೆ ಆ ಒಂದು ನಿದರ್ಶನ ಯಾರು ಅಂತಂದ್ರೆ ಅವರು ರಕ್ತದಾನ ಇರ್ಬೋದು ಅನ್ನದಾನ ಇರ್ಬೋದು ಎಷ್ಟೋ ಅನಾಥನ ಮಕ್ಕಳ ಅನಾಥ ಮಕ್ಕಳಿಗೆ ಜೀವನ ಕಲ್ಪಿಸಿಕೊಟ್ಟಂತಹ ಒಂದು ಮೇರು ವ್ಯಕ್ತಿತ್ವ ಇವತ್ತು ಅವರು ತೀರೋಗಿ ನಾಲ್ಕು ವರ್ಷ ಆಯ್ತೆ ಅವರ ಒಂದು ಹೆಸರಿನಲ್ಲಿ ಇವತ್ತು ಬೃಹತ್ ರಕ್ತದಾನ ಶಿಬಿರನ ನಮ್ಮ ಜೀವದ ರಕ್ತ ಕೇಂದ್ರದಲ್ಲಿ ಆಯೋಜನೆ ಮಾಡಿದ್ವಿ ಪ್ರತಿಯೊಬ್ರು ವಾಲಂಟಿಯರ್ ಬಂದು ಬ್ಲಡ್ ಡೊನೇಷನ್ ಮಾಡ್ತಾ ಇದ್ದಾರೆ ಸೊ ಏನು ಅಂತ ಅಂದ್ರೆ ಮನುಷ್ಯ ಸತ್ತ ಮೇಲೆ ಅವ್ನ ನೆನೆಸ್ತಾರೆ ಅಂತಂದ್ರೆ ಅವ್ನ ಹಾಕಿ ಕೊಟ್ಟಂತ ಒಳ್ಳೆ ದಾರಿಗಳು ಇರ್ಬೋದು ಅವ್ನ್ ಮಾಡಿದಂತ ಒಳ್ಳೆ ಕಾರ್ಯಗಳಿರ್ಬೋದು ಅವ್ರ ಹೆಸರಲ್ಲೇನೆ ಈ ಒಂದು ಕಾರ್ಯಕ್ರಮಗಳು ನಡೀತಾ ಇದೆ ಅಪ್ಪು ಯಾವಾಗ್ಲೂ ಅಮರ ಅಂತ ಹೇಳಿಕ್ಕೆ ಮತ್ತೊಮ್ಮೆ ಇಷ್ಟಪಡ್ತೀನಿ ಜೀವಧಾರ ಗಿರೀಶ್